ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಮೈಸೂರಿನಲ್ಲಿ ಒಂಬತ್ತು ಕೆ ಜಿ ಚಿನ್ನ ಕಳ್ಳಸಾಗಾಣಿಕೆ ಬಗ್ಗೆ ಒಂದು ದೂರು ದಾಖಲಾಗಿತ್ತು. ಅಂದರೆ ಸಾಕಷ್ಟು ದೂರುಗಳನ್ನು ನಾನು ನೀಡಿದ್ದೆ. ಸೊ ಈ ಸಂಬಂಧ ಒಂದು ಇಲವಾಲ ಪೊಲೀಸ್ ಠಾಣೆಯಲ್ಲಿ ಒಂದು ಬಾರ್ ಎರಡು ಸಾವಿರದ ಹದಿನಾಲ್ಕು ಅಂದರೆ ಪ್ರಕರಣ ದಾಖಲಾಗಿದೆ. ಅಂದರೆ ಆ ಬ ಕಲ್ಪಕನ ಬಸ್ಸನ್ನು ತಪಾಸಣೆ ಮಾಡೋ ಸಂದರ್ಭದಲ್ಲಿ ಅಕ್ರಮವಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಸಾಗಿ ಸಾಗಣೆ ಮಾಡಿದ ಪತ್ತೆ ಆಗಿದ್ದರಿಂದ ಅದ್ರ ಬಗ್ಗೆ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಾಗಿ ಹನ್ನೊಂದು ವರ್ಷಗಳಾಗಿದೆ. ಆದರೆ ಆ ಪ್ರಕರಣ ಸಂಬಂಧಪಟ್ಟ ಇದುವರೆಗೂ ಕೂಡ ತನಿಖೆ ನಡೆಸಿ ಅಂತಿಮ ವರದಿ ಸಲ್ಲಿಸಿಲ್ಲ. ಇದಾದ ನಂತರ ದಾಖಲಾಗಿದ್ದಂಥ ತನಿಖೆಯಲ್ಲಿ ಆ ಪ್ರಕರಣ ಆ ಒಂದು ಪ್ರಕರಣದ ದೂರನ್ನು ಅಳವಡಿಸ್ಕೊಳ್ಳಿ ಅಂತೇಳಿ ಕೋರ್ಟ್ ಕೋರ್ಟ್ ಕೈ ತೊಳ್ಕೊಂಬಿಟ್ಟಿದ್ದಾರೆ ಸಿ ಐ ಡಿ ಅಧಿಕಾರಿಗಳು. ನಾನು ಸಿ ಐ ಡಿ ಅಧಿಕಾರಿಗಳಿಗೆ ಮತ್ತು D G P and I G P ಅವರಿಗೆ ಸಾಕಷ್ಟು ಮನವಿ ಪತ್ರಗಳನ್ನು ಕೊಟ್ಟು ಕಳ್ಳಸಾಗಾಣಿಕೆ ಬಗ್ಗೆ ಒಂದು ಗಂಭೀರವಾಗಿ ಒಂದು ತನಿಖೆ ಮಾಡಿ ಆ ಕಳ್ಳಸಾಗಾಣಿಕೆದಾರರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತೇಳಿ ಹಲವಾರು ಮನವಿ ಪತ್ರಗಳನ್ನು ಕೊಟ್ಟು ನೇರವಾಗಿ ಖುದ್ದಾಗಿ ಭೇಟಿ ಮಾಡಿದ್ರು ಕೂಡ ಅಂದಿನ ಅಧಿಕಾರಿಗಳು ನಮಗೆ ಪೊಲೀಸರು ಏನು ಆರೋಪ ಇದೆ ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡೋಕ್ಕಷ್ಟೇ ಕೋ ಸರ್ಕಾರ ನಮ್ಗೆ ಆದೇಶ ಮಾಡಿದೆ, ಕಳ್ಳಸಾಗಾಣಿಕೆ ಪ ಮಾಡದಿರೋ ಬಗ್ಗೆ ತನಿಖೆ ಮಾಡಬೇಕು ಅಂತೇಳಿ ನಮಗೆಲ್ಲೂ ಸೂಚನೆ ಕೊಟ್ಟಿಲ್ಲ. ಹಾಗಾಗಿ ನಾವು ಅದ್ರ ಬಗ್ಗೆ ತನಿಖೆ ಮಾಡಲ್ಲ ಅಂತೇಳಿ ಒಂದು ಉದಾಸೀನವಾಗಿ ನಡ್ಕೊಂಡು ಆ ಪ್ರಕರಣ ಮುಚ್ಚಾಕಿದ್ರು. ಸೊ ನಾನು ಸಾಕಷ್ಟು ಹೋರಾಟಗಳನ್ನು ಮಾಡಿ ಸೊ ಅನಿವಾರ್ಯವಾಗಿ ಕೈ ಬಿಟ್ಟಿದ್ದೆ. ಈಗ ಏನು ranya rao ಅವರು ಹದಿನಾಲ್ಕು ಕೆ ಜಿ ಚಿನ್ನವನ್ನು ಕ ಕಳ್ಳಸಾಗಾಣಿಕೆ ಮಾಡಿ ಅಂತೇಳಿ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ತನಿಖೆ ನಡೀತಿರೋದ್ರಿಂದ ಆ ಒಂದು ಪ್ರಕರಣ ಜೊತೆಗೆ ಈ ಪ್ರಕರಣವನ್ನು ಸೇರಿಸ್ಕೊಂಡು ಈ ಮುಚ್ಚಿ ಹೋಗಿರತಕ್ಕಂಥ ಪ್ರಕರಣನ ಒಂದು ಮತ್ತೆ ತನಿಖೆ ಮಾಡಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಇಲ್ಲಿವರೆಗೂ ಎಷ್ಟರ ಮಟ್ಟಿಗೆ ಒಂದು ಕಳ್ಳಸಾಗಾಣಿಕೆ ನಡೆದಿರ್ಬೋದು, ಇದಕ್ಕೆ ಆ ಅಂದಿನ ಪೊಲೀಸ್ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಸಹಕಾರ ನೀಡಿದ್ದಾರೆ, ಅವರು ಹೊಣೆಗಾರರಾಗಿದ್ದಾರೆ, ಇದ್ರ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ಸಿ ಬಿ ಐಗೆ ಒಂದು ಮನವಿ ಪತ್ರ ದೂರನ್ನು ಕೊಟ್ಟಿದ್ದೇನೆ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಮೈಸೂರಿನಲ್ಲಿ ಒಂಬತ್ತು ಕೆ ಜಿ ಚಿನ್ನ ಕಳ್ಳಸಾಗಾಣಿಕೆ ಬಗ್ಗೆ ಒಂದು ದೂರು ದಾಖಲಾಗಿತ್ತು. ಅಂದರೆ ಸಾಕಷ್ಟು ದೂರುಗಳನ್ನು ನಾನು ನೀಡಿದ್ದೆ. ಸೊ ಈ ಸಂಬಂಧ ಒಂದು ಇಲವಾಲ ಪೊಲೀಸ್ ಠಾಣೆಯಲ್ಲಿ ಒಂದು ಬಾರ್ ಎರಡು ಸಾವಿರದ ಹದಿನಾಲ್ಕು ಅಂದರೆ ಪ್ರಕರಣ ದಾಖಲಾಗಿದೆ. ಅಂದರೆ ಆ ಬ ಕಲ್ಪಕನ ಬಸ್ಸನ್ನು ತಪಾಸಣೆ ಮಾಡೋ ಸಂದರ್ಭದಲ್ಲಿ ಅಕ್ರಮವಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಸಾಗಿ ಸಾಗಣೆ ಮಾಡಿದ ಪತ್ತೆ ಆಗಿದ್ದರಿಂದ ಅದ್ರ ಬಗ್ಗೆ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಾಗಿ ಹನ್ನೊಂದು ವರ್ಷಗಳಾಗಿದೆ. ಆದರೆ ಆ ಪ್ರಕರಣ ಸಂಬಂಧಪಟ್ಟ ಇದುವರೆಗೂ ಕೂಡ ತನಿಖೆ ನಡೆಸಿ ಅಂತಿಮ ವರದಿ ಸಲ್ಲಿಸಿಲ್ಲ. ಇದಾದ ನಂತರ ದಾಖಲಾಗಿದ್ದಂಥ ತನಿಖೆಯಲ್ಲಿ ಆ ಪ್ರಕರಣ ಆ ಒಂದು ಪ್ರಕರಣದ ದೂರನ್ನು ಅಳವಡಿಸ್ಕೊಳ್ಳಿ ಅಂತೇಳಿ ಕೋರ್ಟ್ ಕೋರ್ಟ್ ಕೈ ತೊಳ್ಕೊಂಬಿಟ್ಟಿದ್ದಾರೆ ಸಿ ಐ ಡಿ ಅಧಿಕಾರಿಗಳು. ನಾನು ಸಿ ಐ ಡಿ ಅಧಿಕಾರಿಗಳಿಗೆ ಮತ್ತು D G P and I G P ಅವರಿಗೆ ಸಾಕಷ್ಟು ಮನವಿ ಪತ್ರಗಳನ್ನು ಕೊಟ್ಟು ಕಳ್ಳಸಾಗಾಣಿಕೆ ಬಗ್ಗೆ ಒಂದು ಗಂಭೀರವಾಗಿ ಒಂದು ತನಿಖೆ ಮಾಡಿ ಆ ಕಳ್ಳಸಾಗಾಣಿಕೆದಾರರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತೇಳಿ ಹಲವಾರು ಮನವಿ ಪತ್ರಗಳನ್ನು ಕೊಟ್ಟು ನೇರವಾಗಿ ಖುದ್ದಾಗಿ ಭೇಟಿ ಮಾಡಿದ್ರು ಕೂಡ ಅಂದಿನ ಅಧಿಕಾರಿಗಳು ನಮಗೆ ಪೊಲೀಸರು ಏನು ಆರೋಪ ಇದೆ ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡೋಕ್ಕಷ್ಟೇ ಕೋ ಸರ್ಕಾರ ನಮ್ಗೆ ಆದೇಶ ಮಾಡಿದೆ, ಕಳ್ಳಸಾಗಾಣಿಕೆ ಪ ಮಾಡದಿರೋ ಬಗ್ಗೆ ತನಿಖೆ ಮಾಡಬೇಕು ಅಂತೇಳಿ ನಮಗೆಲ್ಲೂ ಸೂಚನೆ ಕೊಟ್ಟಿಲ್ಲ. ಹಾಗಾಗಿ ನಾವು ಅದ್ರ ಬಗ್ಗೆ ತನಿಖೆ ಮಾಡಲ್ಲ ಅಂತೇಳಿ ಒಂದು ಉದಾಸೀನವಾಗಿ ನಡ್ಕೊಂಡು ಆ ಪ್ರಕರಣ ಮುಚ್ಚಾಕಿದ್ರು. ಸೊ ನಾನು ಸಾಕಷ್ಟು ಹೋರಾಟಗಳನ್ನು ಮಾಡಿ ಸೊ ಅನಿವಾರ್ಯವಾಗಿ ಕೈ ಬಿಟ್ಟಿದ್ದೆ. ಈಗ ಏನು ranya rao ಅವರು ಹದಿನಾಲ್ಕು ಕೆ ಜಿ ಚಿನ್ನವನ್ನು ಕಳ್ಳಸಾಗಾಣಿಕೆ ಮಾಡೋದು ಅಂತೇಳಿ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ತನಿಖೆ ನಡೀತಿರೋದ್ರಿಂದ ಆ ಒಂದು ಪ್ರಕರಣ ಜೊತೆಗೆ ಈ ಪ್ರಕರಣವನ್ನು ಸೇರಿಸ್ಕೊಂಡು ಈ ಮುಚ್ಚಿ ಹೋಗಿರತಕ್ಕಂಥ ಪ್ರಕರಣನ ಒಂದು ಮತ್ತೆ ತನಿಖೆ ಮಾಡಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಇಲ್ಲಿವರೆಗೂ ಎಷ್ಟರ ಮಟ್ಟಿಗೆ ಒಂದು ಕಳ್ಳಸಾಗಾಣಿಕೆ ನಡೆದಿರ್ಬೋದು, ಇದಕ್ಕೆ ಆ ಅಂದಿನ ಪೊಲೀಸ್ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಸಹಕಾರ ನೀಡಿದ್ದಾರೆ, ಅವರು ಹೊಣೆಗಾರರಾಗಿದ್ದಾರೆ, ಇದ್ರ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ಸಿ ಬಿ ಐಗೆ ಒಂದು ಮನವಿ ಪತ್ರ ದೂರನ್ನು ಕೊಟ್ಟಿದ್ದೀನಿ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಮೈಸೂರಿನಲ್ಲಿ ಒಂಬತ್ತು ಕೆ ಜಿ ಚಿನ್ನ ಕಳ್ಳಸಾಗಾಣಿಕೆ ಬಗ್ಗೆ ಒಂದು ದೂರು ದಾಖಲಾಗಿತ್ತು. ಅಂದರೆ ಸಾಕಷ್ಟು ದೂರುಗಳನ್ನು ನಾನು ನೀಡಿದ್ದೆ. ಸೊ ಈ ಸಂಬಂಧ ಒಂದು ಇಲವಾಲ ಪೊಲೀಸ್ ಠಾಣೆಯಲ್ಲಿ ಒಂದು ಬಾರ್ ಎರಡು ಸಾವಿರದ ಹದಿನಾಲ್ಕು ಅಂದರೆ ಪ್ರಕರಣ ದಾಖಲಾಗಿದೆ. ಅಂದರೆ ಆ ಬ ಕಲ್ಪಕನ ಬಸ್ಸನ್ನು ತಪಾಸಣೆ ಮಾಡೋ ಸಂದರ್ಭದಲ್ಲಿ ಅಕ್ರಮವಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಸಾಗಿ ಸಾಗಣೆ ಮಾಡಿದ ಪತ್ತೆ ಆಗಿದ್ದರಿಂದ ಅದ್ರ ಬಗ್ಗೆ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಾಗಿ ಹನ್ನೊಂದು ವರ್ಷಗಳಾಗಿದೆ. ಆದರೆ ಆ ಪ್ರಕರಣ ಸಂಬಂಧಪಟ್ಟ ಇದುವರೆಗೂ ಕೂಡ ತನಿಖೆ ನಡೆಸಿ ಅಂತಿಮ ವರದಿ ಸಲ್ಲಿಸಿಲ್ಲ. ಇದಾದ ನಂತರ ದಾಖಲಾಗಿದ್ದಂಥ ತನಿಖೆಯಲ್ಲಿ ಆ ಪ್ರಕರಣ ಆ ಒಂದು ಪ್ರಕರಣದ ದೂರನ್ನು ಅಳವಡಿಸ್ಕೊಳ್ಳಿ ಅಂತೇಳಿ ಕೋರ್ಟ್ ಕೋರ್ಟ್ ಕೈ ತೊಳ್ಕೊಂಬಿಟ್ಟಿದ್ದಾರೆ ಸಿ I D ಅಧಿಕಾರಿಗಳು. ನಾನು ಸಿ I D ಅಧಿಕಾರಿಗಳಿಗೆ ಮತ್ತು D G P and I G P ಅವರಿಗೆ ಸಾಕಷ್ಟು ಮನವಿ ಪತ್ರಗಳನ್ನು ಕೊಟ್ಟು ಕಳ್ಳಸಾಗಾಣಿಕೆ ಬಗ್ಗೆ ಒಂದು ಗಂಭೀರವಾಗಿ ಒಂದು ತನಿಖೆ ಮಾಡಿ ಆ ಕಳ್ಳಸಾಗಾಣಿಕೆದಾರರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತೇಳಿ ಹಲವಾರು ಮನವಿ ಪತ್ರಗಳನ್ನು ಕೊಟ್ಟು ನೇರವಾಗಿ ಖುದ್ದಾಗಿ ಭೇಟಿ ಮಾಡಿದ್ರು ಕೂಡ ಅಂದಿನ ಅಧಿಕಾರಿಗಳು ನಮಗೆ ಪೊಲೀಸರು ಏನು ಆರೋಪ ಇದೆ ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡೋಕ್ಕಷ್ಟೇ ಕೋ ಸರ್ಕಾರ ನಮ್ಗೆ ಆದೇಶ ಮಾಡಿದೆ, ಕಳ್ಳಸಾಗಾಣಿಕೆ ಪ ಮಾಡದಿರೋ ಬಗ್ಗೆ ತನಿಖೆ ಮಾಡಬೇಕು ಅಂತೇಳಿ ನಮಗೆಲ್ಲೂ ಸೂಚನೆ ಕೊಟ್ಟಿಲ್ಲ. ಹಾಗಾಗಿ ನಾವು ಅದ್ರ ಬಗ್ಗೆ ತನಿಖೆ ಮಾಡಲ್ಲ ಅಂತೇಳಿ ಒಂದು ಉದಾಸೀನವಾಗಿ ನಡ್ಕೊಂಡು ಆ ಪ್ರಕರಣ ಮುಚ್ಚಿ ಹಾಕಿದರು. ಸೊ ನಾನು ಸಾಕಷ್ಟು ಹೋರಾಟಗಳನ್ನು ಮಾಡಿ ಸೊ ಅನಿವಾರ್ಯವಾಗಿ ಕೈ ಬಿಟ್ಟಿದ್ದೆ. ಈಗ ಏನು ranya rao ಅವರು ಹದಿನಾಲ್ಕು ಕೆ ಜಿ ಚಿನ್ನವನ್ನು ಕ ಕಳ್ಳಸಾಗಾಣಿಕೆ ಮಾಡೋದು ಅಂತೇಳಿ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ತನಿಖೆ ನಡೀತಿರೋದ್ರಿಂದ ಆ ಒಂದು ಪ್ರಕರಣ ಜೊತೆಗೆ ಈ ಪ್ರಕರಣವನ್ನು ಸೇರಿಸ್ಕೊಂಡು ಈ ಮುಚ್ಚಿ ಹೋಗಿರತಕ್ಕಂಥ ಪ್ರಕರಣನ ಒಂದು ಮತ್ತೆ ತನಿಖೆ ಮಾಡಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಇಲ್ಲಿವರೆಗೂ ಎಷ್ಟರ ಮಟ್ಟಿಗೆ ಒಂದು ಕಳ್ಳಸಾಗಾಣಿಕೆ ನಡೆದಿರ್ಬೋದು, ಇದಕ್ಕೆ ಆ ಅಂದಿನ ಪೊಲೀಸ್ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಸಹಕಾರ ನೀಡಿದ್ದಾರೆ, ಅವರು ಹೊಣೆಗಾರರಾಗಿದ್ದಾರೆ, ಇದ್ರ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ಸಿ ಬಿ ಐಗೆ ಒಂದು ಮನವಿ ಪತ್ರ ದೂರನ್ನು ಕೊಟ್ಟಿದ್ದೀನಿ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಮೈಸೂರಿನಲ್ಲಿ ಒಂಬತ್ತು ಕೆ ಜಿ ಚಿನ್ನ ಕಳ್ಳಸಾಗಾಣಿಕೆ ಬಗ್ಗೆ ಒಂದು ದೂರು ದಾಖಲಾಗಿತ್ತು. ಅಂದರೆ ಸಾಕಷ್ಟು ದೂರುಗಳನ್ನು ನಾನು ನೀಡಿದ್ದೆ. ಸೊ ಈ ಸಂಬಂಧ ಒಂದು ಇಲವಾಲ ಪೊಲೀಸ್ ಠಾಣೆಯಲ್ಲಿ ಒಂದು ಬಾರ್ ಎರಡು ಸಾವಿರದ ಹದಿನಾಲ್ಕು ಅಂದರೆ ಪ್ರಕರಣ ದಾಖಲಾಗಿದೆ. ಅಂದರೆ ಆ ಬ ಕಲ್ಪಕನ ಬಸ್ಸನ್ನು ತಪಾಸಣೆ ಮಾಡೋ ಸಂದರ್ಭದಲ್ಲಿ ಅಕ್ರಮವಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಸಾಗಿ ಸಾಗಣೆ ಮಾಡಿದ ಪತ್ತೆ ಆಗಿದ್ದರಿಂದ ಅದ್ರ ಬಗ್ಗೆ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಾಗಿ ಹನ್ನೊಂದು ವರ್ಷಗಳಾಗಿದೆ. ಆದರೆ ಆ ಪ್ರಕರಣ ಸಂಬಂಧಪಟ್ಟ ಇದುವರೆಗೂ ಕೂಡ ತನಿಖೆ ನಡೆಸಿ ಅಂತಿಮ ವರದಿ ಸಲ್ಲಿಸಿಲ್ಲ. ಇದಾದ ನಂತರ ದಾಖಲಾಗಿದ್ದಂಥ ತನಿಖೆಯಲ್ಲಿ ಆ ಪ್ರಕರಣ ಆ ಒಂದು ಪ್ರಕರಣದ ದೂರನ್ನು ಅಳವಡಿಸ್ಕೊಳ್ಳಿ ಅಂತೇಳಿ ಕೋರ್ಟ್ ಕೋರ್ಟ್ ಕೈ ತೊಳ್ಕೊಂಬಿಟ್ಟಿದ್ದಾರೆ ಸಿ I D ಅಧಿಕಾರಿಗಳು. ನಾನು ಸಿ I D ಅಧಿಕಾರಿಗಳಿಗೆ ಮತ್ತು D G P and I G P ಅವರಿಗೆ ಸಾಕಷ್ಟು ಮನವಿ ಪತ್ರಗಳನ್ನು ಕೊಟ್ಟು ಕಳ್ಳಸಾಗಾಣಿಕೆ ಬಗ್ಗೆ ಒಂದು ಗಂಭೀರವಾಗಿ ಒಂದು ತನಿಖೆ ಮಾಡಿ ಆ ಕಳ್ಳಸಾಗಾಣಿಕೆದಾರರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತೇಳಿ ಹಲವಾರು ಮನವಿ ಪತ್ರಗಳನ್ನು ಕೊಟ್ಟು ನೇರವಾಗಿ ಖುದ್ದಾಗಿ ಭೇಟಿ ಮಾಡಿದ್ರು ಕೂಡ ಅಂದಿನ ಅಧಿಕಾರಿಗಳು ನಮಗೆ ಪೊಲೀಸರು ಏನು ಆರೋಪ ಇದೆ ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡೋಕ್ಕಷ್ಟೇ ಕೋ ಸರ್ಕಾರ ನಮ್ಗೆ ಆದೇಶ ಮಾಡಿದೆ. ಕಳ್ಳಸಾಗಾಣಿಕೆ ಪ ಮಾಡದಿರೋ ಬಗ್ಗೆ ತನಿಖೆ ಮಾಡಬೇಕು ಅಂತೇಳಿ ನಮಗೆಲ್ಲೂ ಸೂಚನೆ ಕೊಟ್ಟಿಲ್ಲ. ಹಾಗಾಗಿ ನಾವು ಅದ್ರ ಬಗ್ಗೆ ತನಿಖೆ ಮಾಡಲ್ಲ ಅಂತೇಳಿ ಒಂದು ಉದಾಸೀನವಾಗಿ ನಡ್ಕೊಂಡು ಆ ಪ್ರಕರಣ ಮುಚ್ಚಿ ಹಾಕಿದರು. ಸೊ ನಾನು ಸಾಕಷ್ಟು ಹೋರಾಟಗಳನ್ನ ಮಾಡಿ ಸೊ ಅನಿವಾರ್ಯವಾಗಿ ಕೈ ಬಿಟ್ಟಿದ್ದೆ. ಈಗ ಏನು ranya rao ಅವರು ಹದಿನಾಲ್ಕು ಕೆ ಜಿ ಚಿನ್ನವನ್ನು ಕ ಕಳ್ಳಸಾಗಾಣಿಕೆ ಮಾಡಿ ಅಂತೇಳಿ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ತನಿಖೆ ನಡೀತಿರೋದ್ರಿಂದ ಆ ಒಂದು ಪ್ರಕರಣ ಜೊತೆಗೆ ಈ ಪ್ರಕರಣವನ್ನು ಸೇರಿಸ್ಕೊಂಡು ಈ ಮುಚ್ಚಿ ಹೋಗಿರತಕ್ಕಂಥ ಪ್ರಕರಣನ ಒಂದು ಮತ್ತೆ ತನಿಖೆ ಮಾಡಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಇಲ್ಲಿವರೆಗೂ ಎಷ್ಟರ ಮಟ್ಟಿಗೆ ಒಂದು ಕಳ್ಳಸಾಗಾಣಿಕೆ ನಡೆದಿರ್ಬೋದು, ಇದಕ್ಕೆ ಆ ಅಂದಿನ ಪೊಲೀಸ್ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಸಹಕಾರ ನೀಡಿದ್ದಾರೆ, ಅವರು ಹೊಣೆಗಾರರಾಗಿದ್ದಾರೆ, ಇದ್ರ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ಸಿ ಬಿ ಐಗೆ ಒಂದು ಮನವಿ ಪತ್ರ ದೂರನ್ನು ಕೊಟ್ಟಿದ್ದೀನಿ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಮೈಸೂರಿನಲ್ಲಿ ಒಂಬತ್ತು ಕೆ ಜಿ ಚಿನ್ನ ಕಳ್ಳಸಾಗಾಣಿಕೆ ಬಗ್ಗೆ ಒಂದು ದೂರು ದಾಖಲಾಗಿತ್ತು. ಅಂದರೆ ಸಾಕಷ್ಟು ದೂರುಗಳನ್ನು ನಾನು ನೀಡಿದ್ದೆ. ಸೊ ಈ ಸಂಬಂಧ ಒಂದು ಇಲವಾಲ ಪೊಲೀಸ್ ಠಾಣೆಯಲ್ಲಿ ಒಂದು ಬಾರ್ ಎರಡು ಸಾವಿರದ ಹದಿನಾಲ್ಕು ಅಂದರೆ ಪ್ರಕರಣ ದಾಖಲಾಗಿದೆ. ಅಂದರೆ ಆ ಬ ಕಲ್ಪಕನ ಬಸ್ಸನ್ನು ತಪಾಸಣೆ ಮಾಡೋ ಸಂದರ್ಭದಲ್ಲಿ ಅಕ್ರಮವಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಸಾಗಿ ಸಾಗಣೆ ಮಾಡಿದ ಪತ್ತೆ ಆಗಿದ್ದರಿಂದ ಅದ್ರ ಬಗ್ಗೆ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಾಗಿ ಹನ್ನೊಂದು ವರ್ಷಗಳಾಗಿದೆ. ಆದರೆ ಆ ಪ್ರಕರಣ ಸಂಬಂಧಪಟ್ಟ ಇದುವರೆಗೂ ಕೂಡ ತನಿಖೆ ನಡೆಸಿ ಅಂತಿಮ ವರದಿ ಸಲ್ಲಿಸಿಲ್ಲ. ಇದಾದ ನಂತರ ದಾಖಲಾಗಿದ್ದಂಥ ತನಿಖೆಯಲ್ಲಿ ಆ ಪ್ರಕರಣ ಆ ಒಂದು ಪ್ರಕರಣದ ದೂರನ್ನು ಅಳವಡಿಸ್ಕೊಳ್ಳಿ ಅಂತೇಳಿ ಕೋರ್ಟ್ ಕೋರ್ಟ್ ಕೈ ತೊಳ್ಕೊಂಬಿಟ್ಟಿದ್ದಾರೆ ಸಿ ಐ ಡಿ ಅಧಿಕಾರಿಗಳು. ನಾನು ಸಿ ಐ ಡಿ ಅಧಿಕಾರಿಗಳಿಗೆ ಮತ್ತು D G P and I G P ಅವರಿಗೆ ಸಾಕಷ್ಟು ಮನವಿ ಪತ್ರಗಳನ್ನು ಕೊಟ್ಟು ಕಳ್ಳಸಾಗಾಣಿಕೆ ಬಗ್ಗೆ ಒಂದು ಗಂಭೀರವಾಗಿ ಒಂದು ತನಿಖೆ ಮಾಡಿ ಆ ಕಳ್ಳಸಾಗಾಣಿಕೆದಾರರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತೇಳಿ ಹಲವಾರು ಮನವಿ ಪತ್ರಗಳನ್ನು ಕೊಟ್ಟು ನೇರವಾಗಿ ಖುದ್ದಾಗಿ ಭೇಟಿ ಮಾಡಿದ್ರು ಕೂಡ ಅಂದಿನ ಅಧಿಕಾರಿಗಳು ನಮಗೆ ಪೊಲೀಸರು ಏನು ಆರೋಪ ಇದೆ ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡೋಕ್ಕಷ್ಟೇ ಕೋ ಸರ್ಕಾರ ನಮ್ಗೆ ಆದೇಶ ಮಾಡಿದೆ. ಕಳ್ಳಸಾಗಾಣಿಕೆ ಪ ಮಾಡದಿರೋ ಬಗ್ಗೆ ತನಿಖೆ ಮಾಡಬೇಕು ಅಂತೇಳಿ ನಮಗೆಲ್ಲೂ ಸೂಚನೆ ಕೊಟ್ಟಿಲ್ಲ. ಹಾಗಾಗಿ ನಾವು ಅದ್ರ ಬಗ್ಗೆ ತನಿಖೆ ಮಾಡಲ್ಲ ಅಂತೇಳಿ ಒಂದು ಉದಾಸೀನವಾಗಿ ನಡ್ಕೊಂಡು ಆ ಪ್ರಕರಣ ಮುಚ್ಚಿ ಹಾಕಿದರು. ಸೊ ನಾನು ಸಾಕಷ್ಟು ಹೋರಾಟಗಳನ್ನ ಮಾಡಿ ಸೊ ಅನಿವಾರ್ಯವಾಗಿ ಕೈ ಬಿಟ್ಟಿದ್ದೆ. ಈಗ ಏನು ranya rao ಅವರು ಹದಿನಾಲ್ಕು ಕೆ ಜಿ ಚಿನ್ನವನ್ನು ಕ ಕಳ್ಳಸಾಗಾಣಿಕೆ ಮಾಡಿ ಅಂತೇಳಿ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ತನಿಖೆ ನಡೀತಿರೋದ್ರಿಂದ ಆ ಒಂದು ಪ್ರಕರಣ ಜೊತೆಗೆ ಈ ಪ್ರಕರಣವನ್ನು ಸೇರಿಸ್ಕೊಂಡು ಈ ಮುಚ್ಚಿ ಹೋಗಿರತಕ್ಕಂಥ ಪ್ರಕರಣನ ಒಂದು ಮತ್ತೆ ತನಿಖೆ ಮಾಡಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಇಲ್ಲಿವರೆಗೂ ಎಷ್ಟರ ಮಟ್ಟಿಗೆ ಒಂದು ಕಳ್ಳಸಾಗಾಣಿಕೆ ನಡೆದಿರ್ಬೋದು, ಇದಕ್ಕೆ ಆ ಅಂದಿನ ಪೊಲೀಸ್ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಸಹಕಾರ ನೀಡಿದ್ದಾರೆ, ಅವರು ಹೊಣೆಗಾರರಾಗಿದ್ದಾರೆ, ಇದ್ರ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ಸಿ ಬಿ ಐಗೆ ಒಂದು ಮನವಿ ಪತ್ರ ದೂರನ್ನು ಕೊಟ್ಟಿದ್ದೀನಿ.